ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಟ್ರಂಪ್ಗೆ Modi tight slap, dead economy statement ಬೆನ್ನಲ್ಲೇ ಮತ್ತು ಭಾರತದ ವಿರುದ್ಧ ತೆರಿಗೆಯಂತೆ ದಂಡವಂತೆ ಅಮೆರಿಕ ಭಾರತದ ಆರ್ಥಿಕತೆಯನ್ನು ನಲುಗಿಸಿ ಬಿಡ್ತೀವಿ ಅಂತ ಓಪನ್ ಆಗಿ ಮಾತಾಡೋ ತನಕ ಹೆಜ್ಜೆ ಇಡ್ತಾ ಇದೆ. ಈಗ ಈ ಹೊತ್ತಲ್ಲಿ ಮೋದಿ ಯಾವ ರೀತಿ ಬಿಗ್ ಕೌಂಟರ್ ಕೊಟ್ಟಿದ್ದಾರೆ ಓಪನ್ ಆಗಿ ಟ್ರಂಪ್ಗೆ, ಯಾವ ರೀತಿ ರಷ್ಯಾದ ತೈಲ ಆಮದಿನ ಬಗ್ಗೆ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ ರಷ್ಯಾ ಮತ್ತು ಅಮೆರಿಕದ ನಡುವೆ ಏನೋ ಒಂದು ದೊಡ್ಡ ಬೆಳವಣಿಗೆಯ ಸುಳಿವು ಸಿಗ್ತಾ ಇದೆ. ನ್ಯೂಕ್ಲಿಯರ್ ಸಬ್ಮರೀನ್ ನಿಯೋಜನೆ ಆಗಿದೆ. ನ್ಯೂಕ್ಲಿಯರ್ ಅಟ್ಯಾಕ್ ಮಾಡೋಕ್ಕೂ ರೆಡಿ ಅನ್ನುವಂಥ ಒಂದು ಬಿಗ್ ಸ್ಟೆಪ್ ನಾನು ತಗೊಳ್ತೀನಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದಾರೆ. ಒಂದ್ ಕಡೆ ರಷ್ಯಾ ಮತ್ತು ಅಮೆರಿಕ ನಡುವೆ ಬೇರೆಯದ್ದೇ ಹಂತಕ್ಕೆ, ಯುದ್ಧದ ಹಂತಕ್ಕೆ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಎರಡು ನ್ಯೂಕ್ಲಿಯರ್ ಸಬ್ಮೆರಿನ್ ಅನ್ನ ನಿಯೋಜನೆ ಮಾಡಿರೋದು ಈಗ ಟ್ರಂಪ್. ನ್ಯೂಕ್ಲಿಯರ್ ಅಟ್ಯಾಕ್ ತನಕ ಆಗಬಹುದು ಅನ್ನುವ ಭಯಂಕರ ಎಚ್ಚರಿಕೆ ಅಲ್ಲಿ ನ್ಯೂಕ್ಲಿಯರ್ ಸಬ್ಮರೀನ್ ನಿಯೋಜನೆ ಮಾಡೋ ಮೂಲಕ. ಜಸ್ಟ್ ಆ ಡೀಟೇಲ್ ಕೊಟ್ಬಿಡ್ತೀನಿ, ಆಮೇಲೆ ನರೇಂದ್ರ ಮೋದಿ ಮತ್ತು ಅಮೆರಿಕ ನಡುವೆ ಆಗ್ತಿರೋ ಬೆಳವಣಿಗೆ ಬಗ್ಗೆ ನೋಡ್ತಾ ಹೋಗೋಣ. ಡೆಡ್ ಎಕನಾಮಿ, ಡೆಡ್ ಹ್ಯಾಂಡ್ ಆರೋಪ ಪ್ರತ್ಯಾರೋಪ ಎಲ್ಲ ನಡೀತಿದೆಯಲ್ಲ, ಇದರ ನಡುವೆ ರಷ್ಯಾದ ಜೊತೆಗೆ ಸಂಬಂಧ ಕಟ್ ಮಾಡ್ಕೊಳ್ಬೇಕು, ಇಲ್ಲ ಪೆನಾಲ್ಟಿನೇ ಗತಿ. ಈಗ ಹತ್ತು ಪರ್ಸೆಂಟು, ಮುಂದಿನೂ ಜಾಸ್ತಿ ಆಗ್ಬೋದು ಅನ್ನೋ ರೀತಿಯಲ್ಲಿ ಭಾರತವನ್ನು ಥ್ರೆಟನ್ ಮಾಡ್ತಿದ್ದಾರೆ ಮತ್ತು ಭಾರತದ ಮೇಲೆ ಟ್ಯಾರಿಫ್ ಹೊರೆಯನ್ನು ಹಾಕಿದ್ದಾಗಿದೆ. ಈ ಹೊತ್ತಲ್ಲಿ ರಷ್ಯಾ ಜೊತೆ ಸಂಬಂಧ ಉಲ್ಬಣಿಸಿದೆ, ಬಿಕ್ಕಟ್ಟಿನ ಹಂತಕ್ಕೆ ಹೋಗಿದ್ದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ನ್ಯೂಕ್ಲಿಯರ್ ಸಬ್ಮರೈನ್ ನಿಯೋಜಿಸಿರುವುದು ಉಭಯ ರಾಷ್ಟ್ರಗಳ ನಡುವೆ ಬಹಳ ಏನೋ ಒಂದು ದೊಡ್ಡದಾಗೋದಿದೆ ಅನ್ನೋದರ ಸೂಚನೆಯಾಗಿದೆ. ಎರಡು ಪರಮಾಣು ಜಲಾಂತರ್ಗಾಮಿ ನೌ ನೌಕೆಗಳನ್ನು ಮರುಸ್ಥಾಪನೆಗೊಳಿಸೋದಕ್ಕೆ ಆದೇಶ ಶುಕ್ರವಾರ ಹೊರಡಿಸಿದ್ದಾರೆ ಟ್ರಂಪ್. ಮೊದಲು ಇವರು ಡೆಡ್ ಎಕನಾಮಿ ಅಂತ ಹೇಳಿದ್ರು ರಷ್ಯಾ ಮತ್ತು ಭಾರತದ ವಿರುದ್ಧ. ಅದಾಗ್ತಿದ್ದಂಗೆ ರಷ್ಯಾದ ರಾಷ್ಟ್ರೀಯ ಭದ್ರತಾ ಪರಿಷತ್ತಿನ ಉಪಾಧ್ಯಕ್ಷ ಡಿಮಿತ್ರಿ ಮೆಡ್ವೆಡೆವ್ ಡೆಡ್ ಹ್ಯಾಂಡ್ ಅಂತ ಕೌಂಟರ್ ಅಟ್ಯಾಕ್ ಮಾಡಿದ್ರು. ಅದರಿಂದ ಈಗ ಸಿಟ್ಟಿಗೆದ್ದಿರೋ ಟ್ರಂಪ್, ಯಾವುದೇ ವಿಷಯ ಆದರೂ ವೈಯಕ್ತಿಕವಾಗಿ ತಗೊಳ್ಳುವಂಥ ಟ್ರಂಪ್ ಈಗ ಈ ರೀತಿ ಪರಮಾಣು ದಾಳಿಗೂ ರೆಡಿ ಅನ್ನುವಂಥ ಮೆಸೇಜ್ ಕೊಟ್ಟಿರೋದು ನಿಯೋಜನೆ ಮಾಡೋ ಮೂಲಕ. ಟ್ರಂಪ್ ಈ ಕ್ರಮಕ್ಕೆ ಮುಂದಾಗ್ತಾ ಇದ್ದ ಹಾಗೆ ರಷ್ಯಾ ಕೂಡ ಗುಡುಗಿದೆ. ನಮ್ಮನ್ನು ಇಸ್ರೇಲು, ಇರಾನು, ಯುಕ್ರೇನು ಆ ರೀತಿಯಲ್ಲಿ ನೋಡೋಕೆ ಹೋಗಬೇಡಿ, ಯಾರ ಜೊತೆ ನೀವು ಸೆಣಸಾಡೋಕೆ ಬಂದಿದ್ದೀರಾ ಗೊತ್ತಾ ಅನ್ನೋ ರೀತಿಯಲ್ಲಿ ತಿರುಗೇಟ್ ಕೊಡ್ತಿದ್ದಾರೆ. ರಷ್ಯಾ ಈಗಾಗಲೇ ಅಮೆರಿಕಕ್ಕಿಂತ ಜಾಸ್ತಿ ಪರಮಾಣು ಜಲಾಂತರ್ಗಾಮಿ ನೌಕೆ ವಿಶ್ವದ ಸಾಗರಗಳಲ್ಲಿ ನಿಯೋಜಿಸಿದೆ ಅಂತ ರಷ್ಯಾದ ಸಂಸದ ವಿಕ್ಟರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೊ ಏನೋ ಒಂದು ದೊಡ್ಡ ಬೆಳವಣಿಗೆಯ ಸುಳಿವು ಸಿಗ್ತಿದೆ ಈ ಹೊತ್ತಲ್ಲಿ. ನೋಡಿ, ಡೆಡ್ ಎಕಾನಮಿ ಭಾರತದ್ದು ಅಂತ ಹೇಳಿದ್ದಕ್ಕೆ ಮೋದಿ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಭಾರತ ಇನ್ನೇನು ಸದ್ಯದಲ್ಲೇ ಟಾಪ್ ತ್ರೀಗೆ ಬರುತ್ತೆ. ಜಗತ್ತಿನಾದ್ಯಂತ ಆರ್ಥಿಕತೆ ಸಂಕಷ್ಟದಲ್ಲಿರುವಾಗ ಭಾರತ ಬಹಳ ಕಡಿಮೆ ಸಮಯದಲ್ಲಿ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗುತ್ತೆ. ಸ್ವದೇಶಿ ಉತ್ಪನ್ನಗಳನ್ನು ಬಳಸಿ, ಸ್ವದೇಶಿ ನಿರ್ಮಿತ ಉತ್ಪನ್ನಗಳೇ ನಮಗೆ ಬೇಕು ಅನ್ನೋ ದೊಡ್ಡ ಅಭಿಯಾನ ಈ ಕ್ಷಣದಿಂದ ಇನ್ನೂ ಜೋರಾಗಲಿ ಅನ್ನುವ ಕರೆ ಕೊಟ್ಟಿದ್ದಾರೆ ಮೋದಿ ಭಾರತೀಯರಿಗೆ. ಜಾಗತಿಕವಾಗಿ ಎಲ್ಲ ರಾಷ್ಟ್ರಗಳಲ್ಲಿ ಸಮಸ್ಯೆ ಇದೆ. ಈಗ ನಮ್ಮ ರಾಷ್ಟ್ರದಲ್ಲಿ ನಾವು ಏನು ಮಾಡಬೇಕು, ಅದಕ್ಕೋಸ್ಕರ ಅನಿಶ್ಚಿತತೆಯ ನಡುವೆ ಬೇರೆ ಕಡೆ ಎಲ್ಲ ಇರೋ ಸಮಯದಲ್ಲಿ ಮೊದಲೇ ಎಚ್ಚೆತ್ಕೊಂಡು ನಮ್ಮ ಹಿತಾಸಕ್ತಿಯ ಬಗ್ಗೆ ಯೋಚಿಸಬೇಕು. ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗೋದು ನಿಶ್ಚಿತ. ನಾವು ಸ್ವದೇಶಿ ಉತ್ಪನ್ನಗಳನ್ನೇ ಉತ್ತೇಜಿಸೋದು ಅದಕ್ಕೆ ಅತ್ಯಂತ ಅಗತ್ಯ ಆ ನಿಟ್ಟಿನಲ್ಲಿ ಅಂತ ಪ್ರಸ್ತುತ ಸ್ಥಿತಿಯನ್ನ ವಿವರಿಸಿದ್ದಾರೆ. ರೈತರು, ಸಣ್ಣ ಕೈಗಾರಿಕೆಗಳು ಮತ್ತು ಯುವಕರಿಗೆ ಉದ್ಯೋಗವು ಸರ್ಕಾರದ ಪ್ರಮುಖ ಆದ್ಯತೆ. ಆ ಸ್ವದೇಶಿ ಮನೋಭಾವ ನೀವು ಬೆಳೆಸ್ಕೊಂಡ್ಬಿಟ್ರೆ ಖಂಡಿತ ಅದು ತಂತಾನೇ ದೇಶದಲ್ಲಿ ಅಳವಡಿಸಲ್ಪಡುತ್ತೆ ಅನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಟೈಮಲ್ಲಿ ಅಮೆರಿಕ ಸುಮಾರು ದಿನಗಳಿಂದ ಈ ಆಪರೇಷನ್ ಸಿಂಧೂರ ಟೈಮಿಂದ ತನ್ನ ಬೆನ್ನು ತಾನೇ ತಟ್ಕೊಳ್ತಿದೆಯಲ್ಲ, ಆ ಥರ ಈಗ ಇನ್ನೊಂದು ಹೇಳ್ತಾ ಇದೆ. ವೆರಿ ಗುಡ್, ಭಾರತ ರಷ್ಯಾ ಜೊತೆ ತೈಲ ಒಪ್ಪಂದ ಬ್ರೇಕ್ ಮಾಡ್ಕೊಂಡಿದೆ, ಗುಡ್ ಮೂವ್, ಒಳ್ಳೇದು ಮಾಡಿದ್ರಿ ಅಂತ ಹೇಳಿದೆ ಅಮೆರಿಕ. ನಾವು ನಿಮ್ಮ ಮೇಲೆ ಪೆನಾಲ್ಟಿ ಹಾಕ್ತಿದ್ದಂಗೆ ಹೆದರ ಬಿಟ್ರಿ, ರಷ್ಯಾದ ಜೊತೆ ಕಟ್ ಮಾಡ್ಕೊಂಡ್ರಿ ಅಂತ. ಎಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ನಾವು ಅಂತ ನರೇಂದ್ರ ಮೋದಿ ಗುಡುಗಿರೋದು. ಭಾರತ ಇನ್ನು ಮುಂದೆ ರಷ್ಯಾದಿಂದ ತೈಲ ತರಿಸ್ಕೊಳ್ಳೋದಿಲ್ಲ ಅಂತ ನಾನು ಕೇಳ್ಪಟ್ಟೆ, ಅದು ನಿಜವೇ ಆಗಿದ್ರೆ ತುಂಬಾ ಒಳ್ಳೇದು ಅಂತ ಟ್ರಂಪ್ ಹೇಳ್ತಿದ್ದ ಹಾಗೆ ಭಾರತ ತಲೆಬಾಗ್ಬಿಟ್ಟಿದೆ ನಮ್ಮ ಬೆದರಿಕೆಗೆ ಅಂತ ಅಬ್ಬರಿಸ್ತಾ ಇದ್ದ ಹಾಗೆ ಕೌಂಟರ್ ಹೋಗಿರೋದು ಇಲ್ಲಿಂದ. ಏನು ಮಾತಾಡ್ತಿದೆ ಅಮೆರಿಕ? ರಷ್ಯಾದಿಂದ ತೈಲ ಆಮದು ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ. ರಷ್ಯಾದಿಂದ ತೈಲ ಆಮದು ಸ್ಥಗಿತ ಕುರಿತ ಟ್ರಂಪ್ ಹೇಳಿಕೆ ಶುದ್ಧ ಸುಳ್ಳು. ಒಪೆಕ್ ದೇಶಗಳು ತೈಲ ಉತ್ಪಾದನೆ ಕಡಿತಗೊಳಿಸಿದ ಪರಿಣಾಮ ಭಾರತ ರಿಯಾಯಿತಿ ದರದಲ್ಲಿ ರಷ್ಯಾವನ್ನ ರಷ್ಯಾದಿಂದ ತೈಲ ಖರೀದಿಸ್ತಾ ಇದೆ. ಹೀಗೆ ಮಾಡಿರದೇ ಇದ್ದಿದ್ರೆ ಜಾಗತಿಕ ಇಂಧನ ಬೆಲೆ ವೇಗವಾಗಿ ಏರ್ಬಿಡ್ತಿತ್ತು. ಅಂದ್ರೆ ಜಾಗತಿಕವಾಗಿ ಫ್ಯೂಯಲ್ ಇನ್ಫ್ಲೇಷನ್ ಇವತ್ತು ಏನಾಗ್ತಿತ್ತು ಅನ್ನೋದನ್ನ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದನ್ನ ಪಾಶ್ಚಿಮಾತ್ಯ ದೇಶಗಳ ವೇದಿಕೆಯಲ್ಲಿ ನಿಂತು ಗುಡುಗು ಬಂದಿದ್ರು ಜೈಶಂಕರ್ ಅವರು. ಇವರೆಲ್ಲರೂ ನಮಗೆ thanks ಹೇಳಬೇಕು ನೀವೆಲ್ಲ, ಯಾಕಂದ್ರೆ ಇವತ್ತು ನೀವು ತೈಲ ಬೆಲೆಗೆ ಕಂಗಾಲಾಗಿ ಹೋಗ್ತಿದ್ರೆ ನಾವು ರಷ್ಯಾದಿಂದ ಬೈ ಮಾಡದೇ ಇದ್ದಿದ್ರೆ, ನಾವು ಬೈ ಮಾಡಿದ್ವಿ, ರಿಫೈನ್ ಮಾಡಿದ್ವಿ, ರಿಫೈನ್ಡ್ ಇನ್ ಇಂಡಿಯಾ ಅನ್ನೋ ಟ್ಯಾಗ್ ನಡಿಯಲ್ಲಿ ಅದನ್ನೇ ಯಾವ ಬೇರೆ ರಾಷ್ಟ್ರಗಳು ರಷ್ಯಾವನ್ನು ವಿರೋಧಿಸ್ತಿದ್ದಾವೋ ಅವರೆಲ್ಲ ಬೈ ಮಾಡಿದ್ರು, ಬ್ರಿಟನ್ನು, ಬೇರೆ ಬೇರೆ ರಾಷ್ಟ್ರಗಳು. ಅಷ್ಟೇ ಆಗಿದ್ದು ಕತೆ. ಇನ್ನೇನು ಇಲ್ಲಿಂದ ತಗೊಳ್ಳೋ ಬದಲು ಸುತ್ತಿ ಬಳಸಿ ತಗೊಂಡ್ರು ಅಷ್ಟೇ. ನಾವು ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ ಅಂತ ಸೆಡ್ಡು ಹೊಡೆದಿದೆ ಭಾರತ. ಸೊ ಚೀನಾ ರೀತಿಯಲ್ಲಿಯೇ ಭಾರತ ಈಗ ಅಮೆರಿಕವನ್ನ ಎದುರು ಹಾಕೊಂಡಿರೋದು, ನಥಿಂಗ್ ಬಟ್ ಇದು ಸೆಡ್ಡು ಹೊಡೆದಿರೋದು. ಅದು ಮಧ್ಯಪ್ರವೇಶದ ವಿಚಾರ ಇರ್ಬೋದು, ನೇರ ನೇರ ಮೋದಿ ಟ್ರಂಪ್ಗೆ ಕೌಂಟರ್ ಕೊಟ್ಟಿದ್ದಾಗಿದೆ. ಮತ್ತು ಈ ಟ್ರೇಡ್ ಡೀಲ್ ನಮ್ಮ ಟೀಮನ್ನು ವಾಪಸ್ ಕರೆಸ್ಕೊಳ್ಳೋ ಮೂಲಕ ಭಾರತದ ಹಿತಾಸಕ್ತಿ, ನಮ್ಮ ನಂಬಿಕೆಗೂ ಧಕ್ಕೆ ಆಗುತ್ತೆ. ಅವರು ಮಿಲ್ಕ್ ಪ್ರಾಡಕ್ಟ್ಸ್ ತರಿಸ್ಕೊಂಡ್ರೆ, ಅವರು ಬ್ಲಡ್ ಮಿಲ್ಕ್ ಕೊಡ್ತಾರೆ, ಜಿ ಎಮ್ ಕ್ರಾಪ್ಸು ನಮ್ಗೆ ಯಾವುದು ಬೇಡ, ನಮ್ಮ ಟೀಮ್ ವಾಪಸ್ ಕರೆಸ್ಕೊಂಡು ಅವರ ಟ್ರೇಡ್ ಡೀಲ್ ಕ್ಯಾನ್ಸಲ್ ಮಾಡಿದ್ದಾಯ್ತು. ಈಗಂತೂ ಸದ್ಯಕ್ಕಂತೂ ಕ್ಯಾನ್ಸಲ್ ಆಗಿ ನಾವು ಯುರೋಪಿಯನ್ ಯುರೋಪ್ ಜೊತೆಗೆ ಅದನ್ನು ದೊಡ್ಡ ಡೀಲನ್ನು ಅದೇ ಹೊತ್ತಲ್ಲಿ ಫೈನಲ್ ಮಾಡಿಕೊಂಡು ಮೆಸೇಜು ಕೊಟ್ಟಿದ್ದಾಯಿತು. ಟ್ಯಾರಿಫ್ ಹಾಕಿದ್ರು, don't care. ನಮ್ಮ ಜಿ ಡಿ ಪಿ ಹೆಚ್ಚಂದರೆ ಒಂದು ಪಾಯಿಂಟ್ ತ್ರೀ ಪರ್ಸೆಂಟ್ ತಾತ್ಕಾಲಿಕವಾಗಿ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ನಮಗೆ ಡೊಮೆಸ್ಟಿಕ್ ಡಿಮ್ಯಾಂಡಲ್ಲೇ ನಾವು ಸರಿದೂಗಿಸ್ಕೊಳ್ತೀವಿ ಬಿಟ್ಟರೆ ರಫ್ತನ್ನು ಅವಲಂಬಿಸ್ಕೊಂಡಿರೋ ಆರ್ಥಿಕತೆ ನಮ್ದಲ್ಲ ಅಂತ ಸೆಡ್ ಹೊಡೆದಿದ್ದಾಯಿತು. ಮತ್ತು ಒಂದು ಅಮೇರಿಕವನ್ನು ನಾವು ಹತ್ತು ಸಣ್ಣ ಸಣ್ಣ ರಾಷ್ಟ್ರಗಳ ಮೂಲಕ ಕಾಂಪನ್ಸೇಟ್ ಮಾಡ್ತೀವಿ. ನಮಗೆ ನೀವು ಬೇಡ ಅಂದರೆ ನಾವು ಆಫ್ರಿಕನ್ ಕಂಟ್ರಿಗಳಿಗೆ ಅಥವಾ ಬೇರೆ ಬೇರೆ ರಾಷ್ಟ್ರಗಳಿಗೆ ರಿಫೈನ್ಡ್ ಆಯಿಲನ್ನು ಮಾರ್ತೀವಿ. ಬ್ರಿಟನ್ನು ಅಥವಾ ಇನ್ಯಾವುದೋ ರಾಷ್ಟ್ರ ಯಾರನ್ನು ನಂಬ್ಕೊಂಡು ಇಲ್ಲ ನಾವು. ಹಾಗಾಗಿ ಈ ಮೆಸೇಜನ್ನು ಖಡಕ್ಕಾಗಿ ಕೊಟ್ಟು ಭಾರತ ಹೆಜ್ಜೆ ಹೆಜ್ಜೆಗೂ ಟ್ರಂಪ್ ಕಣ್ಣು ಕೆಂಪು ಮಾಡ್ತಿದೆ. ರಷ್ಯಾದ ಜೊತೆ ಬೇರೆ ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗೋ ಥರ ಕಾಣಿಸ್ತಾ ಇದೆ. ಅಮೆರಿಕದ ಸಂಬಂಧ ಹಳಸಿ ಹರಿದು ಈಗ ಯುದ್ಧ, ಅದು ಅಣುಯುದ್ಧದ ಸ್ವರೂಪವನ್ನು ತಾಳ್ತಾ ಇದೆ. ಈ ಹೊತ್ತಲ್ಲಿ ಭಾರತದ ಈ ನಿಲುವಿದೆಯಲ್ಲ, ಇದು ವೆರಿ ರಿಸ್ಕಿ ಅನ್ಸಿದ್ರೂ ಕೂಡ ಅನಿವಾರ್ಯ. ಯಾರಿಗೂ ತಲೆಬಾಗುವ ಪರಿಸ್ಥಿತಿಯಲ್ಲಿ ಭಾರತ ಈಗ ಇಲ್ಲ. Fighter jet F thirty five ನಮಗೀಗ ಇಂಟ್ರೆಸ್ಟ್ ಇಲ್ಲ ಅಮೆರಿಕದ ಈ ಜೆಟ್ ಬೈ ಮಾಡೋದಕ್ಕೆ ಅಂತ ಈ ಯುದ್ಧ ವಿಮಾನಕ್ಕೂ ಕೂಡ ತರಿಸ್ಕೊಳ್ಳುವಂಥ ಮಾತುಕತೆ ಆಗಿತ್ತು ಮೋದಿ ಅಮೆರಿಕಕ್ಕೆ ಹೋದಾಗ, ಅದಕ್ಕೂ ಸೆಡ್ ಹೊಡೆದಾಗಿದೆ, ನಾವೇ ತಯಾರು ಮಾಡ್ಕೊಳ್ತೀವಿ ಅಂತ. ಆತ್ಮನಿರ್ಭರತೆ ಮತ್ತು ವಿಕಸಿತ ಭಾರತ ಇದೆರಡರ ಆಧಾರದಲ್ಲಿ ನಾವು ಯೋಚನೆ ಮಾಡ್ತೀವಿ. ವಿಕಸಿತ ಭಾರತ ಆಗೋಕೆ ಏನು ಬೇಕು, ಆತ್ಮನಿರ್ಭರತೆಯ ಮೂಲಕ ನಾವು ಏನು ಮಾಡಬಲ್ಲೆವು, ಅಷ್ಟೇ ನಮ್ಮ ಯೋಚನೆ ಅನ್ನೋದನ್ನು ಸೆಡ್ಡು ಹೊಡೆದಿದ್ದಾಗಿದೆ. ಸೊ ಈಗ ಮತ್ತೆ ಡೈರೆಕ್ಟ್ ಹಿಟ್ ನರೇಂದ್ರ ಮೋದಿ ಕಡೆಯಿಂದ ರಷ್ಯಾ ಅಮೆರಿಕದ ನಡುವೆ ಈಗ ಬಿಸಿ ಜಾಸ್ತಿ ಆಗಿರೋ ಹೊತ್ತಲ್ಲೇ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.